ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಹಾಲುಮತ ಸಮಾಜದ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವಂತಹ ಹುಲಜಂತಿಗೆ ಬಂದಿದ್ದೇವೆ. ದೀಪಾವಳಿಯ ಅಮಾವಾಸ್ಯೆಯ ರಾತ್ರಿ ಸಾಕ್ಷಾತ್ ಪರಶಿವನೇ ಧರೆಗಿಳಿದು ಬಂದು ಪವಾಡ ಪುರುಷನಾದಂತಹ ಮಾಳಿಂಗರಾಯನ ದೇವಾಲಯಕ್ಕೆ ಮುಂಡಾಸು ಸುತ್ತುವಂತಹ ಪವಿತ್ರ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿ ಬರುವಂತಹ ಒಂದು ಸಣ್ಣ ಹಳ್ಳಿ. ಇಂತಹ ಮಹಿಮಾಪುರುಷ ಮಾಳಿಂಗರಾಯನ ಚರಿತ್ರೆ ನೋಡುವುದಾದರೆ, ಮಹಾರಾಷ್ಟ್ರದ ಬಾರಾಮತಿ ಪಟ್ಟಣದಲ್ಲಿ ಹಾಲುಮತ ಸಮಾಜದ ತುಕ್ಕಪ್ಪ ಹಾಗೂ ಅಮೃತಬಾಯಿಯವರ ಪುಣ್ಯ ಉದರದಲ್ಲಿ ಶ್ರೀ ಮಾಳಿಂಗರಾಯರು ಜನಿಸುತ್ತಾರೆ. ನಂತರ ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಈ ಹುಲಜಂತಿ ಗ್ರಾಮದಲ್ಲಿ ಬಂದು ನೆಲೆ ನಿಲ್ಲುತ್ತಾನೆ. ಶಿರಾಡೋಣದ ಶ್ರೀ ಬೀರಲಿಂಗನನ್ನು ಗುರುವಾಗಿ ಸ್ವೀಕರಿಸುತ್ತಾನೆ. ನಂತರ ತಪೋಬಲದಿಂದ ಹಲವಾರು ಪವಾಡಗಳನ್ನು ಮಾಡುತ್ತಾ, ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಜನರ ಮನಸ್ಸಿನಲ್ಲಿ ನೆಲೆ ನಿಲ್ಲುತ್ತಾನೆ. ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಶಿವನೇ ಪ್ರತಿ ದೀಪಾವಳಿಯ ರಾತ್ರಿಯಂದು ದೇವಾಲಯದ ಶಿಖರಕ್ಕೆ ಮುಂಡಾಸು ಸುತ್ತಿ ಹೋಗುತ್ತಾನೆ ಎಂಬುದು ಭಕ್ತರ ನಂಬಿಕೆ. ಇದನ್ನು ನೋಡಲು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಗೋವಾಗಳಿಂದ ಲಕ್ಷಾಂತರ ಜನರು ಬರುತ್ತಾರೆ. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.